ಹಗಲತ್ ಹಿಡ್ದಿದಿ, ತೆಂಗಿನ ಗಿಡ ಹಿಡ್ದಿದಿ, ಬಡ್ಡಿ ಹಿಡ್ದಿದಿ. ಹಿಂಗಾದ್ರೆ ನಮ್ಮ ಸಂಸಾರ ಎಂದು ಸುರುಳಿತ ಆಗ್ಬೇಕು. ಒಂದು ಸವನ ಜಗಳಾಡಕತ್ತು ರೀ. ಜಗಳಾಡಕತ್ತು ಮನ್ಯಾಗ ಯಾಕೋ ಬ್ಯಾಸರ ಆಯ್ತು, ಹೊರಗೆ ಬಂದ. ಹೊರಗೂ ಎಲ್ಲಿ ಹೊತ್ತು ಹೋಗಲ್ದು, ನಡಿ ಗುರುಗಳ ಕಡೆ ಹೋಗಿ ಬರ್ಬೇಕಂತ ತಿಳ್ಕೊಂಡು ಮಠಕ್ಕೆ ಬಂದ. ಮಠಕ್ಕೆ ಬಂದು ಹೀಗೆ ಮುಖ ಸಣ್ಣ ಮಾಡ್ಕೊಂಡು ಕೂತಿದ್ದ. ಆ ಗುರುಗಳು ಹೊರಗೆ ಬಂದು ನೋಡಿದ್ರು, ಯಾಕೋ ಮುಖ ಸಣ್ಣ ಮಾಡಿದಿ, ಏನಾಗ್ಯದ? ಏನಿಲ್ಲಪ್ಪ, ಸಂಸಾರ ಕೆಟ್ಟದ ನಂದು ಅಂದ. ಏನಾರೇ ಆಗ್ಯದ? ಏನಿಲ್ರಿ, ಎಮ್ಮಿ ಮುಂದಿಂದ ಬಂದದ, ಕೌದಿ ಹಗಲತ್ತ ಬಂದದ, ತೆಂಗಿನ ಗಿಡ ಬಡ್ಡಿ ಬಂದದ, ಹಿಂಗಾಗಿ ನನ್ನ ಸಂಸಾರ ಕೆಟ್ಟದ್ರಿಯಪ್ಪ, ಮತ್ತು ನೀವೇ ಹೆಂಗಾರೆ ಮಾಡಿ ಸುಧಾರಣೆ ಮಾಡ್ರು. ಏ ಅಟ್ಟಕ್ಕೆ ಚಿಂತೆ ಬೇಡಿದೆ ಬಾ ಮಗನೇ ಇಲ್ಲಿ ಅಂತ ತಿಳ್ಕೊಂಡು ಅನುಭವಿಸಿದ ಗುರುಗಳು ತಲೆ ಮೇಲೆ ಕೈ ಇಟ್ಟು ಕಿವ್ಯಾಗ ಮೂರು ಮಂತ್ರ ಹೇಳಿದ್ರು. ಹೋಗ್ ಮಗನ, ನಿನ್ನ ಸಂಸಾರ ಸುದ್ದ ಆಗ್ತದ ಅಂದ್ರು. ಭಾರಿ ಖುಷಿ ಆಯ್ತು ರೀ. ಬರ ಬರ ಮನೆಗೆ ಬಂದ, 5:30 ಆಗಿತ್ತು, ಕೌದಿ ಒಗದು ಒಣಾಕದ. ಗುರುಗಳ ಮಾರ್ಗದರ್ಶನ ಹಂಗಾಗಿತ್ತು. ದಿನ 5:30 ಕೌದಿ ಒಗ್ಯವನೇ ಅವ. ರಾತ್ರಿ ಅಣ್ಣ ಬಂದು ನೋಡವ, ಕೌದಿ ಕೈ ಹಚ್ಚ, ಕೌದಿ ಹಸಿದು ಹಚ್ಕೊಂಡು ಮಕ್ಕಳಕ್ ಬರ್ತದ. ತಮ್ಮಗಂದ, ಎಣ ಮತ್ತು ತಮ್ಮ, ಮತ್ತೆ ಹಿಂಗೆ ಕೌದಿ ದಿನ ಒಗದ್ರೆ ಹೆಂಗ ಅಂದ. ಎಣ ಹಗಲತ್ತ ನನ್ನ ಕೌದಿ, ನಾ ಬೇಕಾದ್ ಮಾಡ್ತೇನೆ ಅದಕ್ಕೆ, ರಾತ್ರಿ ಬಂದು ನಿನ್ನ ಕೌದಿ ಕೈ ಹಚ್ಚದಕ್ರ ಕೇಳಂದ ನಾವು. ಅಣ್ಣಂದ, ದಿನ ಹಿಂಗೆ ಕೌದಿ ಹೋಗಿದ್ರೆ ಕೌದಿ ಉಳಿಯಂಗಿಲ್ಲ, ಹರಿದು ಹೋಗ್ತದ, ನೀನೇ ಹೇಳಿ ಹ್ಯಾಂಗೆ ಮಾಡೋದು ಅಂದ. ಹಂಗೇನು ಮಾಡೋದು ಬೇಡಪ್ಪ, ಒಂದಿನ ಕೌದಿ ನೀ ಹಚ್ಕೋ, ಒಂದಿನ ನಾ ಹಚ್ಕೋತೇನೆ. ಕೌದಿದ ಒಂದು ಸಮಸ್ಯೆ ಬಗೆಹರಿತ್ರಿ. ಎಮ್ಮೆದು ಬತ್ತು ನೋಡ್ರಿ. ಮುಂದೆ ನೀರು ಕುಡಿಸದ, ಮೇವು ಹಾಕದ, ಎಲ್ಲ ಆಯಿತು. ಆದ ಮ್ಯಾಲ ಅಣ್ಣ ಬಂದು ಎಮ್ಮೆ ಹಿಂಡ್ಲಿಕ್ಕತ್ತ. ಎಮ್ಮೆ ಹಿಂಡ್ಲಿಕ್ಕತ್ತ, ಅವ ತೆಳಗ್ ಕೂತ್ ಎಮ್ಮೆ ಹಿಂಡ್ಲಿಕ್ಕತ್ತ, ಇವ ಒಂದು ಕಟ್ಟಿಗೆ ತೊಗೊಂಡು ಬಂದು ಕೋಡಿ ಕಟ ಕಟ ಕಟ. ಅದು ಎಮ್ಮೆ ಹಿಂಗೆ ಕೋಡಿ ಹೊಡೆದ್ರೆ ಎಮ್ಮೆ ಹೆಂಗೆ ಹಿಡ್ತದ ಅಂದ. ಎಣ ಮುಂದಿನ ಎಮ್ಮೆ ನಂದು, ಹಿಂದೆ ಬಂದು ನಿಮ್ಮ ಎಮ್ಮೆ ಕೈ ಹಚ್ಚದಾಕ್ರ ಕೇಳು. ಗುರುಗಳ ಉಪದೇಶನೇ ಹಂಗಾಗಿತ್ತು ಅವನಿಗೆ. ಹಿಂದಿನ ನಿನ್ನ ಎಮ್ಮಿಗೆ ಬಂದ ಕೈ ಹಚ್ಚದಕ್ರ ಕೇಳು. 8 ದಿನ ಅವ ಹಿಂಡ್ಲಕ್ ಕುಂಡ್ರವ, ಇವ ಕಟ್ಟಿಗೆ ತೊಗೊಂಡ್ರ. ಎಮ್ಮೆ ಬಿಗದು ನಿತ್ರಿ. ತಮ್ಮ ಹಿಂಗಾದ್ರೆ ಎಮ್ಮಿನೇ ಆಗಡಾಗಿ ಹೋಗ್ತದ, ಮಾಡೋದು ಹೆಂಗ ಅಂದ. ನೀನೇ ಹೇಳೋಣ ಅಂದವ. ಯಪ್ಪ ಎಮ್ಮಿ ಹಿಂಡಾನ, ಅರ್ಧ ಹಾಲು ನಿನಗೆ, ಅರ್ಧ ಹಾಲು ನಿನಗೆ. ಹಾ ಹಿಂಗಾದ್ರೆ ನಮ್ದೇ ಅಂತ ತೊಂದರೆ ಇಲ್ಲ ಅಂದವ. ಎರಡು ಸಮಸ್ಯೆ ಬಗೆಹರಿದವ್ರು ಯಾರದಿಂದ? ಗುರುಗಳದಿಂದ. ತೆಂಗಿನ ಗಿಡದ ಬಾಟಿ ಬಂದಿತ್ತು, ತುದಿ ಕಾಯಾಗಿದ್ದು. ಶಿವರಾತ್ರಿ ಜಾತ್ರೆ ಬಂತು, 1000 ಟೆಂಗ್ ಆಗಿದ್ದು. ಹೋಗಿ ಬರಾಬರ ಇಳಿಸ್ಬೇಕಂತ ತಿಳ್ಕೊಂಡು ಅಣ್ಣ ಗಿಡದಾಗೆ ನಿತ್ತ, ತಮ್ಮ ಬಡ್ಡಿ ಕೊಳ್ಳಿ ತಗೊಂಡಿತ್ತ.
ಅವ ಮ್ಯಾಲ ಕಾಯಿ ಇಳಿಸ್ತಿದ್ದ, ಇವ ತಳಗ ಬಡ್ಡಿ ಕಡ್ಲಿಕತ್ತ. ಮ್ಯಾಲ ಕೂತ ಅಣ್ಣ ತನ್ನ ತಮ್ಮ ಅಂದವ, ಬಡ್ಡಿ ಕಡಿದ್ರೆ ಹೆಂಗೋ ಅಂದವ. ಏಣ ಬಡ್ಡಿ ನಂದು, ನಾ ಬೇಕಾದ್ ಮಾಡ್ತೇನೆ ಅಂದವ. ಮ್ಯಾಗಿನ ತುದಿ ನಿನ್ನ ಗಿಡಕ್ಕೆ ಕೈ ಹಚ್ಚದಕ್ರ ಕೇಳಣ ಅಂದವ. ಯಪ್ಪ ಬಡ್ಡಿನೇ ಕಳೆದ ಬಳಕ ತುದಿ ಎಲ್ಲಿರ್ತದೋ ಅಂದವ. ನೀನೇ ಹೇಳೋಣ ಹೆಂಗೆ ಮಾಡ್ತಿ? ಯಪ್ಪ 1000 ಕಾಯಿ ಆಗ್ಯಾವ, ಪಾಶೆ ನಿನಗೆ ಕೊಡ್ತಾ ಪಾಶೆ ನಾ ತೋತ, ಸುರುಳಿತ ಆಗ್ತದ. ಏ ಹಂಗಾದ್ರೆ ನಾ ಮತ್ತೆ ನೀರು ಹಾಕ್ಲಿಕ್ಕೆ ಚಾಲು ಅಂದವ. ಯಾರ ಕೃಪೆಯಿಂದ? ಗುರುವಿನ ಮಾರ್ಗದರ್ಶನದ ಕೃಪೆಯಿಂದ. ಅದಕ್ಕೆ ಗುರು ಅನ್ನವ ಎದಕ್ಕೂ ಹತ್ತನೆ. ಪ್ರತಿಯೊಂದಕ್ಕೂ ನಮ್ಮ ಸಂಸಾರ ಸುರುಳಿತ ನಡಿಬೇಕು ಅಂತಂದ್ರೂ ಸಹಿತ ಸದ್ಗುರುನಾಥನ ಕೃಪೆ ಇಲ್ಲದೆ ನಡಿಲಿಕ್ಕೆ ಸಾಧ್ಯ ಇಲ್ಲ. ಗುರು ಬೇಕೇ ಬೇಕು.
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಯಾದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಯಾದ ಮುಕುತಿ. ಮುಕುತಿ ಸಾರೆ ಚೆಲ್ಯಾದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಯಾದ ಮುಕುತಿ. ವೇದದ ಮೊದಲಿನ ಮೂಲವದು ಮೇದಿನಿಯೊಳು ತಾ ತುಂಬಿಹುದು. ವೇದದ ಮೊದಲಿನ ಮೂಲವದು ಮೇದಿನಿಯೊಳು ತಾ ತುಂಬಿಹುದು. ಹಾದಿ ಹಾದಿಗೆ ಚೆಲ್ಲುವುದು, ಹಾದಿ ಹಾದಿಗೆ ಚೆಲ್ಲುವುದು. ಅದು ಸಾಧಕ ಜನರಿಗೆ, ಸಾಧಕ ಜನರಿಗೆ ತೋರುವುದಲ್ಲದೆ ಸಾರೇ ಚೆಲ್ಲಾದ ಮುಕುತಿ. ಮುಕುತಿ ಸಾರಿ ಚೆಲ್ಲಾದ ಮುಕುತಿ. ಎತ್ತ ನೋಡಲು ಪರ ಬ್ರಹ್ಮವಿದು, ಸುತ್ತಮುತ್ತಲು ತಾ ಸುಳಿಯುವುದು. ಎತ್ತ ನೋಡಲು ಪರ ಬ್ರಹ್ಮವಿದು, ಸುತ್ತಮುತ್ತಲೂ ತಾ ಸುಳಿಯುವುದು, ಮತ್ತೆ ಮತ್ತೆ ಅದು ಕಾಣುವುದು, ಮತ್ತೆ ಮತ್ತೆ ಅದು ಕಾಣುವುದು. ಗುರುಪುತ್ರರಿಗಲ್ಲದೆ ಪುತ್ರರಿಗಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಲಾದ ಮುಕುತಿ, ಮುಕುತಿ ಸಾರಿ ಚೆಲ್ಲಾದ ಮುಕುತಿ. ಹಿಂದೆ ನೋಡಲು ತಾ ನಿಂದು ಹೋದು, ಮುಂದೆ ನೋಡಲು ಅದು ಬಂದಿಹುದು. ಹಿಂದೆ ನೋಡಲು ತಾ ನಿಂದು ಹೋದು, ಮುಂದೆ ನೋಡಲು ಅದು ಬಂದಿಹುದು. ಸಂಧಿ ಸಂಧಿಗೆ ಜಡಿದಿಹುದು, ಸಂಧಿ ಸಂಧಿಗೆ ಜಡಿದಿಹುದು. ಆನಂದ ಗುಹೇಶ್ವರ, ಆನಂದ ಗುಹೇಶ್ವರ ಲಿಂಗವಿದಣ್ಣ ಸಾರಿ ಚೆಲ್ಯಾದ ಮುಕುತಿ, ಮುಕುತಿ ಸಾರಿ ಚೆಲ್ಯಾದ ಮುಕುತಿ. ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರಿ ಚೆಲ್ಯಾದ ಮುಕುತಿ, ಮುಕುತಿ ಸಾರಿ ಚೆಲ್ಯಾದ ಮುಕುತಿ, ಮುಕುತಿ ಸಾರಿ ಚೆಲ್ಯಾದ ಮುಕುತಿ, ಮುಕುತಿ ಸಾರಿ ಚೆಲ್ಯಾದ ಮುಕುತಿ.
ಗುರು ತೋರಿಸಲಾರದ ಕಾಣಿಸಂಗಿಲ್ಲ. ಸಾರಿ ಚೆಲ್ಲದ ಮುಗುತಿ ಎಲ್ಲ ಕಡೆ ಬಿದ್ದದ, ಸಂದ ಸಂಧಿ ತುಂಬ್ಯಾದ, ಎಲ್ಲ ಕಡೆ ಆದ ಅಂದ್ರೂ ಗೊತ್ತಾಗಂಗಿಲ್ಲ. ಗೊತ್ತಾಯ್ತು ಅಂತಂದ್ರ ಎಲ್ಲ ಸುರುಳಿತ ಆಗಿಬಿಡ್ತದ. ಮೂರೇ ಮಾತು ಹೇಳ್ಯಾರ ಗುರುಗಳು. ಕೌದಿ ಬಗ್ಗೆ ಹರಿತು, ಎಮ್ಮೆ ಬಗ್ಗೆ ಹರಿತು, ತೆಂಗಿನ ಗಿಡ ಬಗ್ಗೆ ಹರಿತು, ಸಂಸಾರ ಸುದ್ದ ಐತೆಲ್ಲ ಒಂದು. ಅದಕ್ಕೆ ಗುರುವಿನ ಮಾರ್ಗದರ್ಶನದೊಳಗೆ ಯಾವಾಗಲೂ ಇರಬೇಕು, ಆ ದೇವರ ನಾಮಸ್ಮರಣೆ ಮಾಡಬೇಕು. ಕಿವಿ ಕುಳ್ಳು ಹಚ್ಕೊಂಡು ಕೇಳಿದ್ರೆ ಮಲ್ಲಯ್ಯ ಅಂದು. ಅವಾಗ ಯಾವಾಗ ಮಲ್ಲಯ್ಯ ಅತ್ತದ ಆ ಕುಳ್ಳು ಮಲ್ಲಮ್ಮನ ಕಡೆ ಒಗಿಲಿಕತ್ತವ. ಆ ಭಾನ್ನಾಗಿನ ಕುಳ್ಳಿ ಆಗ್ಲಿಕ್ಕೆ ಬಂದು ರೀ, ಎಲ್ಲ ಮಲ್ಲಯ್ಯ ಅಲ್ಲಕತ್ತು. ಅವಾಗ ಅಕ್ಕಿ ತುಡುಗು ಮಾಡ್ದಕ್ಕಿ ಗಾಬರಿ ಆದಳು. ಯಪ್ಪ ನಾ ಎಷ್ಟು ತಂದಿಲ್ಲ, ಇದ್ರಾಗ ನಿಮ್ಮನೆ ಕುಳ್ಳವ, ನಾವು ನಿಮ್ಮ ನನ್ನ ಕುಳ್ಳವ. ಅವಾಗ ಒಪ್ಪಿಕೊಂಡಿಲ್ಲ. ಮಲ್ಲಮ್ಮನ ಕುಳ್ಳು ಮೊದಲು ತುಡುಗು ಮಾಡಿಲ್ಲ ಅಂದಿದಿ, ಈಗ ಒಪ್ಪಿಕೊಂಡಿಲ್ಲ. ಒಪ್ಪಿಕೊಂಡಿಲ್ಲ ಅಂತಂದಾಗ ಹೌದ್ರಿ ಅಪ್ಪ, ಕುಳ್ಳು ತುರುಗು ಮಾಡಿದ. ಖರೆ ಎಲ್ಲಾ ಕುಳ್ಳು ಹೆಂಗ ಮಲ್ಲ ಎಲ್ಲಕತ್ತೆ ಬಂದಳು. ಆವಾಗ ಮಲ್ಲಮ್ಮ ಹೇಳ್ತಾಳ, ನನ್ನ ಕುಳ್ಳಿನ ಸಂಘ ಮಾಡಿ ನಿನ್ನ ಕುಳ್ಳು ಮಲ್ಲ ಎಲ್ಲಕತ್ತೆ. ಅದಕ್ಕೆ ಒಳ್ಳೆಯವರು ಸಂಘ ಮಾಡಬೇಕು ಅಂತ. ಒಳ್ಳೆಯವರು ಸಂಘ ಮಾಡದೇವತ್ತಂದ್ರೆ ಒಳ್ಳೇದೇ ಆಗ್ತದ. ದುಷ್ಟರ ಸಂಘ ಮಾಡದೇವತ್ತಂದ್ರೆ ನಾವು ದುಷ್ಟರಾಗಿ ಬಿಡ್ತೇವೆ. ನೋಡ್ರಿ, ನೀವು ಇಸ್ಪೇಟ್ ಆಡೋರು ಸಂಘ ಮಾಡಿದ್ರಿ ಅಂತಂದ್ರೆ ನಾವು ಇಸ್ಪೇಟ್ ಆಡ್ಲಿಕ್ಕೆ ಚಾಲು ಮಾಡ್ತೇವೆ. ಇಸ್ಪೇಟ್ ಆಡೋರು ಆಡ್ತಿರ್ತಾರ, ಸುತ್ತ ಕೂತು ನೋಡೋರಿಗೆ ಭಾಳ ಟೆನ್ಷನ್ ಇರ್ತದೆ. ಏನು ಒಳಗೆ ಬೀಳ್ತದೋ ಏನು ಹೊರಗೆ ಬೀಳ್ತದೋ, ಒಳಗೆ ಬೀಳ್ತದೋ ಹೊರಗೆ ಬೀಳ್ತದೋ ಅಂದರ್ ಬಾರ ಆಡ್ತಿರ್ತಾರಲ್ಲ. ಇವನ್ ಕಡೆ ಇದ್ದವನಿಗೆ ಬಿತ್ತು ಅಂದ್ರೆ ಒಂದು ಕಪ್ ಚಹಾ ಕುಡಿಸ್ತಾರೆ. ಚಾಕ್ಕಾಗಿ ಬಡದಾಡೋದು ಇದೆಲ್ಲ. ಬಹುಶಃ ಇಲ್ಲಿ ದಾರುದ ಅಂಗಡಿ ಮತ್ತು ಇಸ್ಪೇಟ್ ಆಡೋರು ಇಲ್ಲ ಅಂತ ಅನಿಸ್ತದ ನಮ್ಗೆ. ಕಡಿಮೆ ಅದ ಸಂಸ್ಕೃತಿ ಇರಬೇಕು, ಊರಿದ್ದಲ್ಲಿ ಇರುವುದೇ. ಆದ್ರೆ ಗುರುಗಳ ಮಾರ್ಗದರ್ಶನದಿಂದ ಆ ಸಂಸ್ಕೃತಿ ಒಂದು ಜರ ಕಡಿಮೆ. ನಾನು ಎಲ್ಲ ಕಡೆ ನೋಡಿ, ನಾವು ಊರೆಲ್ಲ ತಿರುಗಾಡಿನ, ಎಲ್ಲಿ ಇಸ್ಪೇಟ್ ಆಡೋರು, ಅಲ್ಲಿ ಕಟ್ಟಿ ಮೇಲೆ ಕೂತಾಡೋರು ಎಲ್ಲಿ ಕಾಣಿಸಿಲ್ಲ ನನಗೆ. ಭಾಳ ಸಂತೋಷದ ವಿಚಾರ ಇದು. ನೀವು ಮಹಾರಾಷ್ಟ್ರದಾಗ ಹೋದ್ರಿ ಅಂತಂದ್ರೆ ರೋಡ್ ಮೇಲೆ ಕೂತಾಡ್ತಾರೆ, ರೋಡ್ ಮೇಲೆ ಕೂತು ಇಸ್ಪೇಟ್ ಆಡಿದ್ರು. ಮುಷ್ಟಿ ಒಳಗೆ ಪುರಾಣಕ್ಕಿದ್ದೇವೆ ನಾವು, ಇಸ್ಪೇಟ್ ಗುಡ್ಯಾಗೆ ಆಡ್ತಿದ್ರು ಅವರು. ಗುಡ್ಯಾಗ ಮಠದಾಗ ಇಸ್ಪೇಟ್ ಆಡಿದ್ರಿ ಅಂದ್ರೆ ಮಕ್ಕಳೇ ನೀವು ಸಾಯ್ತೀರಿ ಅಂತ ತಿಳ್ಕೊಂಡು ಅಂಜಿಕೆ ಹಾಕಿ ಬಿಡಿಸಿ ಬಂದಿದ್ದಲ್ಲಿ. ಇಸ್ಪೇಟ್ ಆಡೋದು ಅಂತಂದ್ರೆ ದರಿದ್ರ ಲಕ್ಷಣ. ಇಸ್ಪೇಟ್ ಹಿಂಗೆ ಜಗ್ತೇವೆ ನಾವು, ಹೌದಾ? ಹಿಂಗೆ ಜಗ್ಗದೇವು ಅಂತಂದ್ರೆ ಇಲ್ಲಿ ಧನರೇಖೆ ಅಂತ ಇರ್ತದೆ ನಮ್ಮದು ಕೈಯಾಗ. ಆ ಧನರೇಖೆ ಹಿಂದೆ ಸರಿತದ, ನಿಮ್ಮ ಸಂಪತ್ತ ಹಿಂದೆ ಸರ್ಕೋತ ಬರ್ತದ, ನೀವು ದರಿದ್ರ ಆಗಿಬಿಡ್ತೀರಿ. ಇಸ್ಪೇಟ್ ಆಡ್ದವ ಎಂದೂ ಮುಂದೆ ಹೋಗಿಲ್ಲ ನೋಡಿರ್ಬೇಕಲ್ಲ ನೀವು. ಏ ಇಸ್ಪೇಟ್ ಆಡಿ ನಾ ಒಂದು 10 ಎಕರೆ ಹೊಲ ತೊಗೊಂಡಿದ್ದತ್ತೆ ಯಾವರೇ ಅಂದಾನೆ ನೋಡ್ರಿ. 10 ಎಕರೆ ಕಳ್ಕೊಂಡವ್ರೇ ಯಾರು ಕರೆ, 10 ಎಕರೆ ಗಳಿಸಿದವ್ರು ಯಾರೂ ಇಲ್ಲ. ಈ ಧನರೇಖೆ ಮೇಲೆ ಭಾರ ಬಿದ್ದು ಆ ಧನರೇಖೆ ಹಿಂದೆ ಸರೀತು ಅಂತಂದ್ರೆ ನಿಮ್ಮ ಸಂಪತ್ತೆಲ್ಲ ಹಿಂದೆ ಹೋಗಿಬಿಡ್ತದ, ನೀವು ಎಂದೂ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇಸ್ಪೇಟ್ ಆಡೋದು, ಶರೆ ಕುಡಿಯೋದು ಮಾಡಬಾರ್ದು. ಮಾಡಿದ್ರೆ ಮಾಡಲ್ರಕ್ಕ ಮಠದಾಗ ಗುಡ್ಯಾಗ ಬರಬೇಡ್ರಿ. ಅದು ಮಾಡಿದ್ರಿ ಅಂತಂದ್ರೆ ಅನಿವಾರ್ಯ ಅದು. ಮಾಡಿದ್ರು ಮಾಡಲ್ರಕ್ಕ, ಮಾಡಿದ್ರು ಅದು ಮಾಡಬೇಡ್ರಿ. ಗುರುವಿನ ಸನ್ನಿಧಾನ, ಉದಯಲಿಂಗನ ಸನ್ನಿಧಾನ ಆದ ಅಂತಂದ್ರೆ ಇದು ಸಾಕ್ಷಾತ್ ಕೈಲಾಸ ಇದ್ದಂಗೆ. ಇಲ್ಲಿ ಕೈಲಾಸಕ್ಕೆ ನಾವು ಬಂದು ಕೆಟ್ಟ ಕೆಲಸ ಮಾಡಬಾರ್ದು.
ಏನೊಂದು ಬಯಸಲಿಲ್ಲ, ಮನದಳಲು ಹೇಳಲಿಲ್ಲ.
ಸಮರಸದ ಬದುಕಿನಲ್ಲಿ ದಿನಗಳನ್ನು ಕಳೆದೆಯಲ್ಲ, ಕ್ಷಣಿಕವಾದ ಸುಖ ಐಶ್ವರ್ಯಗಳನ್ನು ತಿಳಿದು ನೀನು ತ್ಯಜಿಸಿದೆಯಲ್ಲ. ಉದಯಲಿಂಗ ಜನರಂತೆ ಕಂಡು ನೀನು ಜಗದೊಡೆಯನಾಗಿ ಮೆರೆದೆ, ನರರೂಪದಲ್ಲಿ ಬಂದು ಹರನಾಗಿ ನೀನು ಕಂಡೆ.